Hair fall problem ದೂರ ಮಾಡೋದಕ್ಕೆ ನಾನೊಂದು ಒಳ್ಳೆಯ ಡ್ರಿಂಕನ್ನು ಹೇಳ್ಕೊಡ್ತೀನಿ. ಸೊ ಇವತ್ತು ಆ ಡ್ರಿಂಕ್ಗೆ ಬೇಕಾಗಿರುವ ಸಾಮಗ್ರಿಗಳು ಪಾಲಕ್ ಸೊಪ್ಪು ಆ್ಯಂಡ್ ಬೀಟ್ರೂಟ್, ಹಾಫ್ ಬೀಟ್ರೂಟ್ ಇದ್ದರೆ ಸಾಕು, ಆ್ಯಂಡ್ ಸ್ವಲ್ಪ ಶುಂಠಿ ಆ್ಯಂಡ್ ನಿಂಬೆ ರಸ. ಸೊ ಇದರಲ್ಲೆಲ್ಲ ಒಂದು ಒಳ್ಳೆಯ ವಿಟಮಿನ್ಸ್ ಮಿನರಲ್ಸ್ ಇರೋದ್ರಿಂದ ಸೊ ಒಂದು ಒಳ್ಳೆಯ ಡ್ರಿಂಕ್ ಅಂತಲೇ ಹೇಳ್ಬೋದು. ಸೊ ಈ ಪಾಲಕ್ ಸೊಪ್ಪು ನಾವು ಇವತ್ತೇನು ತೊಗೊಂಡಿದ್ದೀವಿ, ಪಾಲಕ್ ಸೊಪ್ಪು, ಪಾಲಕ್ ಸೊಪ್ಪಿನಲ್ಲಿ ಐರನ್ ಅಂಶ ಇದ್ದೇ ಇದೆ, ಎಲ್ರಿಗೂ ಗೊತ್ತು. ನಾವು ಯೂಶಲಿ ಸೊಪ್ಪು ಐಟಮ್ಸ್ ಏನೇ ಇರ್ಬೋದು, ಅಂದರೆ ಸೊಪ್ಪಿನ ಪಲ್ಯ ಆಗಿರ್ಬೋದು, ಸೊಪ್ಪಿನ ಸಾರಾಗಿರ್ಬೋದು, ಸೊಪ್ಪಿನ ಸಲಾಡ್ ಆಗಿರ್ಬೋದು, ಯಾವುದೇ ರೀತಿಯ ಸೊಪ್ಪು ನಮ್ಮ ಕಣ್ಮುಂದೆ ಇದೆ ಅಂತಂದರೆ ನಾವು ಅದನ್ನು ಬೇಡ ಅನ್ನೋದಕ್ಕೆ ಮೊದಲು ಎರಡು ಸತಿ ಯೋಚನೆ ಮಾಡಬೇಕಾಗುತ್ತೆ. Because ಎಲ್ಲ ರೀತಿಯ ಒಳ್ಳೆ ಪ್ರಾಪರ್ಟೀಸ್ ಅದರಲ್ಲಿ ಇರುತ್ತೆ. ಸೊ ಒಂದು ಸತಿ ನೀವು ತಿಂದರೆ ಸಾಕು, ಒಂದು ವಾರದಷ್ಟು ನಿಮಗೆ ಶಕ್ತಿ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಯಾವತ್ತೂ ಕೂಡ ಸೊಪ್ಪನ್ನು ಬೇಡ ಅಂತ ಮಾತ್ರ ಹೇಳಬೇಡಿ, ಆದಷ್ಟು ಸೇವಿಸಿದಷ್ಟು ತುಂಬಾ ಒಳ್ಳೆಯದು. ಆ್ಯಂಡ್ ಈ ಪಾಲಕ್ ಸೊಪ್ಪಲ್ಲಿ ಫೊಲಾಟ್ ಅನ್ನೋ ಅಂಶ ಹೆಚ್ಚಾಗಿ ಇದೆ, ಆ್ಯಂಡ್ ವಿಟಮಿನ್ಸ್ ಹೆಚ್ಚಾಗಿ ಇದೆ, ಆ್ಯಂಡ್ ಐರನ್ ಹೆಚ್ಚಾಗಿ ಇರೋದ್ರಿಂದ ಸ್ಕ್ಯಾಲ್ಪ್ ತುಂಬ ಹೆಲ್ದಿಯಾಗಿರೋದಕ್ಕೆ ಯೂಸ್ ಆಗುತ್ತೆ. ಸೊ ಸ್ಕ್ಯಾಲ್ಪಲ್ಲಿ ಯಾವುದೇ ರೀತಿಯ ಫಂಗಲ್ ಇನ್ಫೆಕ್ಷನ್ ಆಗಿರ್ಬೋದು, ಡ್ಯಾಂಡ್ರಫ್ ಆಗಿರ್ಬೋದು, ಆ್ಯಂಡ್ ಫಂಗಲ್ ಇನ್ಫೆಕ್ಷನ್ಸ್ ಅಂತ ಹೇಳ್ತಾರೆ, ಬ್ಯಾಕ್ಟೀರಿಯಾಯಿಂದ ಆಯಿಲ್ ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ. ಸೊ ಯಾವುದೇ ರೀತಿಯ ಸ್ಕ್ಯಾಲ್ಪ್ ಡಿಸೀಸ್ ಇದ್ದರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಪಾಲಕ್ ರಾಮಬಾಣ ಅಂತಲೇ ಹೇಳ್ಬೋದು. ಆ್ಯಂಡ್ ನೆಕ್ಸ್ಟ್ ನಾವು ಬಳಸ್ತಾ ಇರೋದು ಬೀಟ್ರೂಟ್. ಬೀಟ್ರೂಟಲ್ಲಿ ವಿಟಮಿನ್ಸ್ ಹೆಚ್ಚಾಗಿ ಇದೆ ಆ್ಯಂಡ್ ಇದರಲ್ಲೂ ಕೂಡ ನ್ಯೂಟ್ರಿಯೆಂಟ್ಸ್ ಇದೆ, ಕ್ಯಾಲ್ಶಿಯಂ ಕೂಡ ಇದೆ. ಆ್ಯಂಡ್ ಇದು ಬ್ಲಡ್ ಸರ್ಕ್ಯುಲೇಷನನ್ನು ಚೆನ್ನಾಗಿ ಮಾಡೋದಕ್ಕೆ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಮ್ಮ ಬಾಡಿಯಲ್ಲಿ ಬ್ಲಡ್ಡನ್ನು ಹೆಚ್ಚು ಮಾಡೋದಕ್ಕೂ ಕೂಡ ಬೀಟ್ರೂಟ್ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ನೆಕ್ಸ್ಟ್ ನಾವು ಬಳಸ್ತಾ ಇರೋದು ಜಿಂಜರ್. ಜಿಂಜರಲ್ಲಿ ಅಂದರೆ ಶುಂಠಿ. ಶುಂಠಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸು ಮತ್ತು ಸಾಕಷ್ಟು ಮೆಡಿಸಿನಲ್ ಪ್ರಾಪರ್ಟೀಸ್ ಇರೋದ್ರಿಂದ ಅದು ನಮ್ಮ ಕೂದಲಿಗೆ ಸ್ಟ್ರೆಂತನ್ನು ಕೊಡುತ್ತೆ. ಸ್ಟ್ರೆಂಥನಿಂಗ್ ಆಗಿರ್ಬೋದು, ಸಿಲ್ಕಿ ಆಗಿರ್ಬೋದು, ಮತ್ತು ವಾಲ್ಯೂಮನ್ನು ಜಾಸ್ತಿ ಮಾಡೋದು, ತುಂಬ ತೆಳುಗಿದ್ರೆ ಕೂದಲು ಅದನ್ನು ಜಾಸ್ತಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಈ ಶುಂಠಿ. ಫೈನಲ್ ಆಗಿ ನಾವು ಬಳಸ್ತಾ ಇರೋದು ನಿಂಬೆ ರಸ. ನಿಂಬೆ ರಸದಲ್ಲಿ ಎಲ್ಲರಿಗೂ ಗೊತ್ತಿರೋ ಹಾಗೆ ವಿಟಮಿನ್ ಸಿ ಇದೆ ಆ್ಯಂಡ್ ಫಾಲಿಕ್ ಆಸಿಡ್ ಕೂಡ ಹೆಚ್ಚಾಗೇ ಇದೆ. ಸೊ ಇದು ನಮ್ಮ ಕೂದಲಿಗೆ ಶೈನನ್ನು ಕೊಡುತ್ತೆ, ಸಿಲ್ಕಿ ಆ್ಯಂಡ್ ಸ್ಮೂತನ್ನಾಗಿ ಮಾಡಿಸುತ್ತೆ. ಆ್ಯಂಡ್ ಇದು ಕೂಡ ಯಾವುದೇ ರೀತಿಯ ಹೇರ್ ಪ್ರಾಬ್ಲಮ್ ಇದ್ದರೆ ಹೋಗ್ಲಾಡ್ಸೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಸೊ ಈ ಪಾಲಕ್, ಬೀಟ್ರೂಟ್, ಶುಂಠಿ ಮತ್ತು ಲೆಮನ್ ಜ್ಯೂಸ್, ಸೊ ಇಷ್ಟನ್ನು ಯೂಸ್ ಮಾಡಿ ಒಂದು ಒಳ್ಳೆಯ ಡ್ರಿಂಕನ್ನು ರೆಡಿ ಮಾಡೋಣ ಬನ್ನಿ. ಹೇರ್ ಫಾಲ್ ಪ್ರಾಬ್ಲಮ್ಗೆ ಒಂದು ಹೆಲ್ದಿ ಡ್ರಿಂಕ್ ಅಂತ ಹೇಳಿದೆ. ಸೊ ಅದನ್ನು ಮಾಡೋದಕ್ಕೆ ಫಸ್ಟು ನಾವೊಂದು ಮಿಕ್ಸಿ ಜಾರ್ಗೆ ಒಂದಷ್ಟು ಪಾಲಕ್ ಸೊಪ್ಪನ್ನು ಹಾಕೊಳ್ಳೋಣ. And next half beetroot. Next ನಾವು ಬಳಸ್ತಾ ಇರೋದು ಶುಂಠಿ. ಶುಂಠಿಯನ್ನು ಹಾಕಿದ್ದೀವಿ, ಒಂದು ಎರಡು ಪೀಸ್, ಚಿಕ್ಕ ಚಿಕ್ಕ ಪೀಸ್ ಸಾಕು, ತುಂಬ ಹಾಕಿದ್ರೆ ಅದು ಖಾರ ಆಗುತ್ತೆ. ನೆಕ್ಸ್ಟ್ ನಾವು ಫೈನಲಾಗಿ ಹಾಕ್ತಾ ಇರೋದು ಲೆಮನ್ ಜ್ಯೂಸ್, ಅಂದರೆ ನಿಂಬೆ ರಸ. ಸೊ 4 ಇಂಗ್ರೀಡಿಯೆಂಟ್ಸನ್ನ ಹಾಕಾಗಿದೆ, ಪಾಲಕ್ಕು, ಬೀಟ್ರೂಟು, ಶುಂಠಿ ಮತ್ತು ನಿಂಬೆ ರಸ. ಇದನ್ನು ನಾವು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ನೀವು ಜಸ್ಟ್ ಕುಡಿಯೋದಕ್ಕೆ ಜ್ಯೂಸ್ ಥರ ಒಂದು ಜ್ಯೂಸ್ ಕನ್ಸಿಸ್ಟೆನ್ಸಿಯಲ್ಲಿ ಮಾಡಿಕೊಂಡ್ರೆ ಸಾಕು. ಸೊ ಈ ಪಾಲಕ್ ಬೀಟ್ರೂಟ್ ಜ್ಯೂಸ್ ರೆಡಿ ಇದೆ. ಇದನ್ನು ನಾವು ಫಿಲ್ಟರ್ ಮಾಡೋ ಅವಶ್ಯಕತೆ ಇಲ್ಲ, because ಎಲ್ಲನೂ ಕಂಪ್ಲೀಟಾಗಿ ಪೇಸ್ಟ್ ರೀತಿ ಆಗಿದೆ, ಫಿಲ್ಟರ್ ಮಾಡೋ ಅವಶ್ಯಕತೆ ಇಲ್ಲ. ಆ್ಯಂಡ್ ಇದು ಬಾಯಿಗೆ ಸಿಗ್ತಾ ಇದ್ರೂ ಕೂಡ ಚೆನ್ನಾಗಿ ಅನಿಸುತ್ತೆ ಕುಡಿಯೋದಕ್ಕೆ. ಇದನ್ನು ನಾವಿವಾಗ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ.
ಸೊ ಹೆಲ್ದಿಯಾದ ಒಂದು ಏರ್ ಫಾಲಿಗೆ ಒಂದು ಡ್ರಿಂಕ್ ರೆಡಿ ಆಗಿದೆ. ಸೊ ಇದರಲ್ಲಿ ಪಾಲಕ್ಕು, ಬೀಟ್ರೂಟು, ಶುಂಠಿ ಮತ್ತು ಲೆಮನ್ ಜ್ಯೂಸ್ ಇದೆ. ಸೊ ಈ ಡ್ರಿಂಕನ್ನು ನೀವು ಪ್ರತಿನಿತ್ಯ ಬೆಳಗ್ಗೆ ತಿಂಡಿಗೆ ಮೊದಲು ಅಥವಾ ತಿಂಡಿ ಆದಮೇಲೆ ನಿಮಗೆ ಹೆಂಗೆ ಕನ್ವೀನಿಯೆಂಟೋ ಆ ರೀತಿ ಪ್ರತಿನಿತ್ಯ ಜಸ್ಟ್ ಒಂದು ಗ್ಲಾಸ್ ನೀವು ಕುಡಿತಾ ಬಂದರೆ ಜಸ್ಟ್ 1 ಮಂತ್ ಕುಡಿದು ನೋಡಿ, ಮ್ಯಾಜಿಕ್ ನೀವೇ ನೋಡ್ತೀರಾ. ಯಾವುದೇ ರೀತಿಯ ಏರ್ ಪ್ರಾಬ್ಲಮ್ ಇದ್ರೂ ಕೂಡ ಜಸ್ಟ್ ಇದನ್ನು ರೆಗ್ಯುಲರ್ ಆಗಿ 1 ಮಂತ್ ಕುಡಿಯೋದ್ರಿಂದ ನೀವೇ 100% ರಿಸಲ್ಟನ್ನು ನೋಡ್ಬೋದು. ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ, because ಇದರಲ್ಲಿ ನಾವು ಯಾವುದೇ ರೀತಿಯ ಕೆಮಿಕಲ್ ಬಳಸಿಲ್ಲ ಆ್ಯಂಡ್ ಯಾವುದು ಬೇರೆ ರೀತಿ ಅಲ್ಲ, ಇದೆಲ್ಲಾನು ಆರ್ಗ್ಯಾನಿಕ್ ಆಗಿರುವಂಥ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಸೊ ಇದನ್ನು ನೀವು ಸಿಂಪಲ್ ಆಗಿ ಮನೆಯಲ್ಲೇ ಮಾಡಿಕೊಂಡು ಯಾರಿಗೆ ಏರ್ ಫಾಲ್ ಪ್ರಾಬ್ಲಮ್ ಇದೆ ಅವ್ರಿಗೂ ಕೊಡ್ಬೋದು, ಸ್ಕಿನ್ ಪ್ರಾಬ್ಲಮ್ಸ್ ಇದ್ರೂ ಕೂಡ ಅವ್ರಿಗೂ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು.